ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕೂಡ Sd social academy YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದರ್. ವಿದ್ಯಾರ್ಥಿಗಳೇ, ಹಿಂದಿನ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಪದ್ಯ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ನಾಡು ನುಡಿ ಅನ್ನುವಂಥ ಪದ್ಯವನ್ನು ಅಧ್ಯಯನವನ್ನು ಮಾಡ್ತಾ ಇದ್ವಿ. ಈ ಮೊದಲು ನಾವು ಮೊದಲನೇ ಪದ್ಯ ಭಾಗ ಶ್ರೀ ವಿಜಯನ ಕವಿರಾಜ ಮಾರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪದ್ಯ ಭಾಗವನ್ನು ಈಗಾಗಲೇ ನಾವು ಅಧ್ಯಯನವನ್ನು ಮಾಡಿದ್ವಿ. ಆ ಪದ್ಯದ ವಿವರಣೆ, ಅದರ ಜೊತೆಗೆ ಶ್ರೀ ವಿಜಯ ಏನು ಹೇಳಿದ ಅನ್ನುವಂಥದ್ರ ಕುರಿತಾಗಿ, ಕನ್ನಡಿಗರ ಕುರಿತಾಗಿ, ಕನ್ನಡ ನಾಡಿನ ಕುರಿತಾಗಿ ಏನು ಹೇಳಿದ ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಇನ್ನು ಈ ಒಂದು ವಿಡಿಯೋದಲ್ಲಿ ಮುಂದುವರಿದ ಭಾಗವನ್ನು ನೋಡೋಣಂತ. ತಡ ಮಾಡೋದು ಬೇಡ ವಿದ್ಯಾರ್ಥಿಗಳೇ. ಇದರ ಮುಂದಿನ ಪದ್ಯ ಅದು ನಯಸೇನ ಕವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪದ್ಯ ಅದು. ಈ ಪದ್ಯವನ್ನು ನೋಡೋದಕ್ಕಿಂತ ಮುಂಚೆ ನಾವು ನಯಸೇನ ಕವಿಯ ಪರಿಚಯವನ್ನು ಮಾಡ್ಕೋಬೇಕು. ಹಾಗಾದರೆ ನಯಸೇನ ಕವಿ 12ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂಥ ಕವಿ ಈತ. ಯಾವಾಗ ನಮ್ಮ ವಚನ ಸಾಹಿತ್ಯ ಇತ್ತೋ ಆ ವಚನ ಸಾಹಿತ್ಯದ ಕಾಲಾವಧಿಯಲ್ಲಿ, ಅಂದ್ರೆ ಬಸವಣ್ಣನವರ ಸಮಕಾಲೀನ ಸಂದರ್ಭದಲ್ಲಿ ಜೀವಿಸಿರ್ತಕ್ಕಂಥ ಕವಿ ನಯಸೇನ. ಈತ ಇಂದಿನ ಧಾರವಾಡ ಜಿಲ್ಲೆಯ ಮುಳಗುಂದ ಅನ್ನುವಂಥ ಏನು ಗ್ರಾಮ ಅದಲ್ಲ, ಆ ಮುಳಗುಂದ ಗ್ರಾಮಕ್ಕೆ ಸೇರಿರ್ತಕ್ಕಂಥವನು. ಈತ ಪ್ರಮುಖವಾಗಿ ಬರೆದಿರ್ತಕ್ಕಂತಹ ಕೃತಿ ಹೆಸರು ಏನಂತ ಕೇಳಿದ್ರ ಅದು ಧರ್ಮಾಮೃತ. ಧರ್ಮಾಮೃತ ಈತನ ಪ್ರಮುಖ ಕೃತಿ. ಈ ಒಂದು ಪದ್ಯ ಭಾಗದಲ್ಲಿ ಈತ ಏನು ಹೇಳ್ತಾನಂದ್ರ, ಸಂಸ್ಕೃತ ಹಾಗೂ ಕನ್ನಡವನ್ನ ಎರಡು ಸೇರಿಸಬೇಡ್ರಿ. ಇದು ಕನ್ನಡದ ಕವಿಗಳಿಗೆ ಈತ ಹೇಳ್ತಕ್ಕಂಥ ಕಿವಿ ಮಾತು. ಸಂಸ್ಕೃತ ಹಾಗೂ ಕನ್ನಡವನ್ನ ಎರಡನ್ನ ಒಂದಕ್ಕೊಂದು ಸೇರಿಸಬ್ಯಾಡ್ರಿ. ಒಂದಕ್ಕೊಂದು ಸೇರಿಸಿ ನೀವು ಕಾವ್ಯವನ್ನ ಬರೆದ್ರ ಅದು ಎಣ್ಣೆ ಮತ್ತು ತುಪ್ಪದ ಮಿಶ್ರಣ ಆದಾಗ ಆಗುತ್ತಾ, ದಯವಿಟ್ಟು ಆ ರೀತಿ ಮಾಡಬೇಡ್ರಿ ಅಂತ ಕಿವಿ ಮಾತನ್ನ ಕನ್ನಡದ ಕವಿಗಳಿಗೆ ಹೇಳ್ದ. ಹಾಗಾದ್ರೆ ಆ ಪದ್ಯ ಏನು, ಅದರ ವಿವರಣೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣಂತ. ಮೊದಲನೇದಾಗಿ ಇಲ್ಲಿ ಆ ಪದ್ಯ ಏನದಲ್ಲ, ಆ ಪದ್ಯವನ್ನ ಒಂದ್ಸಾರಿ ಓದ್ತೀನಿ, ಆಮೇಲೆ ಅದರದ ಅರ್ಥ ವಿವರಣೆಯನ್ನ ಒಂದೊಂದು ಪದಗಳ ಅರ್ಥವನ್ನು ಹೇಳ್ತಾ ಹೋಗ್ತೀನಿ. ಆಮೇಲೆ ಕಂಪ್ಲೀಟ್ ಆಗಿ ಇಡೀ ಪ್ಯಾರದ ಸನ್ನಿವೇಶವನ್ನು ನೋಡಿಬಿಡೋಣಂತ, ನಿಮಗೆ ಕ್ಲಿಯರ್ ಆಗಿಬಿಡ್ತದೆ. ಈ ಪದ್ಯವನ್ನ ಮೊದಲು ನೋಡೋಣಂತ. ಸಕ್ಕದ ಮಂಪೇಳ್ವಡೆ ನೆರೆ ಸಕ್ಕದ ಮಂಪೇಳ್ಗೆ ಶುದ್ಧ ಕನ್ನಡದೋಳ್ ತಂದಿಕ್ಕುವುದೇ ಸಕ್ಕದಮಂ ತಕ್ಕುದೇ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ ಅನ್ನುವಂಥ ಪದ್ಯ. ಹಾಗಾದ್ರೆ ಮೊದಲನೇ ದಿನ ಸಕ್ಕದಂ ಮಂ ಅಂದ್ರ ಸಕ್ಕದಂ ಪೇಳ್ವಡೆ ಅಂದ್ರೆ ಈ ಸಕ್ಕದ ಅಂದ್ರ ಸಂಸ್ಕೃತ, ತತ್ಸಮ ತದ್ಭವ. ಸಕ್ಕದ ಇದು ತದ್ಭವ, ಸಂಸ್ಕೃತ ಇದು ತತ್ಸಮ. ಸಕ್ಕದಮಂ ಪೇಳ್ವಡೆ ಅಥವಾ ಸಕ್ಕದಂ ಪೇಳ್ವಡೆ, ನೆರೆ, ನೆರೆ ಅಂದ್ರ ಪೂರ್ಣ, ಪೇಳ್ವಡೆ ಹೇಳುವುದಾದರೆ, ಸಕ್ಕದಮಂ ಪೇಳ್ವೊಡೆ ನೆರೆ ಸಕ್ಕದಮಂ ಪೇಳ್ಗೆ. ಸಂಸ್ಕೃತವನ್ನ ಹೇಳುವುದಾದರೆ ಪೂರ್ಣವಾಗಿ ಸಂಸ್ಕೃತವನ್ನ ಹೇಳಿ. ನೋಡ್ರಿ, ಸಕ್ಕದಮಂ ಸಂಸ್ಕೃತವನ್ನ ಅಥವಾ ಸಕ್ಕದಂ ಅಂದ್ರೆ ಸಂಸ್ಕೃತವನ್ನ, ಪೇಳ್ವೊಡೆ ಹೇಳುವುದಾದರೆ, ನೆರೆ ಪೂರ್ಣವಾಗಿ, ಸಕ್ಕದಮಂ ಪೇಳ್ಗೆ ಸಂಸ್ಕೃತವನ್ನ ಹೇಳ್ರಿ. ಶುದ್ಧ ಕನ್ನಡದೋಳ್ ಶುದ್ಧ ಕನ್ನಡದಲ್ಲಿ, ತಂದು ಇಕ್ಕುವುದೇ ತಂದು ಸೇರಿಸುವುದೇ ಅಥವಾ ತಂದು ಇಡುವುದೇ, ಸಕ್ಕದಮಂ ಸಂಸ್ಕೃತವನ್ನ, ತಕ್ಕುದೇ ಸರಿಯೇ, ಬೆರೆಸಲ್ಕೆ ಬೆರೆಸುವುದಕ್ಕೆ, ಘೃತಮುಮಂ ತುಪ್ಪವನ್ನ, ತೈಲಮುಮಂ ಎಣ್ಣೆಯನ್ನ. ಅಷ್ಟೇ. ಸಂಸ್ಕೃತವನ್ನ ಹೇಳುವುದಾದರೆ ಪೂರ್ಣವಾಗಿ ಸಂಸ್ಕೃತವನ್ನೇ ಹೇಳಿ, ಅದನ್ನು ಬಿಟ್ಟು ಶುದ್ಧ ಕನ್ನಡದಲ್ಲಿ ಸಂಸ್ಕೃತವನ್ನ ತಂದು ಸೇರಿಸಬೇಡ್ರಿ. ಒಂದು ವೇಳೆ ಶುದ್ಧ ಕನ್ನಡದಲ್ಲಿ ನೀವೇನಾದರೂ ಸಂಸ್ಕೃತವನ್ನ ತಂದು ಸೇರಿಸಿದ್ದೇ ಕರೆಯಾದ್ರ ಎಣ್ಣೆ ತುಪ್ಪದ ಮಿಶ್ರಣ ಮಾಡ್ದಂಗೆ ಆಗುತ್ತೆ, ಅದು ಸರಿಯಾಗಲ್ಲ ಅನ್ನುವಂಥ ಮಾತನ್ನ ಕವಿಗಳಿಗೆ ನಯಸೇನ ಹೇಳ್ತಾನೆ. ಇಲ್ಲಿ ನೋಡ್ರಿ, ಸಂಸ್ಕೃತ ಅನ್ನುವಂಥದ್ದು ಅಂದಿನ ಕಾಲಕ್ಕೆ ಬಹಳ ಒಂದು ರಿಚೆಸ್ಟ್ ಲ್ಯಾಂಗ್ವೇಜ್ ಆಗಿತ್ತು. ಇವಾಗ ಹೆಂಗೆ ಈಗ ನಾವು ಇಂಗ್ಲೀಷನ್ನು ಬಳಸ್ತೀವಲ್ಲ, ಇಂಗ್ಲೀಷನ್ನು ಬಳಸೋದ್ರಿಂದ ಹೆಂಗೆ ನಮ್ಮ ಸ್ಟೇಟಸ್ ಬದಲಾಗುತ್ತೆ ಅನ್ನುವಂಥದ್ದು, ಇಂಗ್ಲೀಷನ್ನು ಬಳಸೋದ್ರಿಂದ ನಾವು ಯಾವುದು ನಮ್ಗೆ ಹೆಮ್ಮೆಯನ್ನು ತಂದು ಕೊಡುತ್ತೆ ಅನ್ನುವಂಥದ್ದನ್ನು ನಾವೇ ನಂಬಿದೀವಲ್ಲ ಈಗ. ಆವಾಗಿನ ಕಾಲಕ್ಕೆ ಯಾರಿಗೆ ಸಂಸ್ಕೃತ ಬರುತ್ತೋ, ಸಂಸ್ಕೃತ ಯಾರು ಬಲ್ಲವರದಾರೋ ಅವರು ಸ್ಟೇಟಸ್ ಜಾಸ್ತಿ ಇರ್ತಿತ್ತು, ಅವರು ಪಂಡಿತರು ಅನ್ಸ್ಕೊಳ್ತಿದ್ರು, ರಿಚೆಸ್ಟ್ ಲ್ಯಾಂಗ್ವೇಜ್, ಶ್ರೀಮಂತರು ಬಳಸುವ ಭಾಷೆ ಅಂತ ಅನ್ಸ್ಕೊಳ್ತಿತ್ತು. ಹೀಗಾಗಿ ಎಲ್ಲರೂ ಸಂಸ್ಕೃತದ ಹಿಂದೆ ಬೆನ್ನು ಹತ್ತಿದ್ರು. ಕವಿಗಳು ತಮ್ಮ ಕಾವ್ಯಗಳಲ್ಲಿ ಸಂಸ್ಕೃತ ಪದಗಳನ್ನು ಬಳಸಿದ್ರಂದ್ರ ಮಹಾಕವಿ, ಭಾರಿ ಕವಿ ಅಂತಾರ ಅಂತೇಳಿ ಕವಿಗಳು ತಿಳ್ಕೊಂಡು ಸಂಸ್ಕೃತದ ಪದಗಳನ್ನು ತಂದು ಕನ್ನಡದಲ್ಲಿ ತುರುಕ್ತಿದ್ರು. ಅಂತಹ ಕವಿಗಳಿಗೆ ನಯಸೇನ ಕಿವಿ ಮಾತೊಂದನ್ನು ಹೇಳ್ತಾನೆ. ಹಾಗಾದ್ರೆ ಅದನ್ನು ಬೆರೆಸಿದ್ರೆ ಏನಾಗುತ್ತಂದ್ರೆ ಎಣ್ಣೆ ಮತ್ತು ತುಪ್ಪವನ್ನು ಬೆರೆಸಿದಂಗೆ ಆಗುತ್ತೆ. ನಿಮ್ಮ ಮನೆಯೊಳಗೆ ಅಡಿಗೆ ಮಾಡ್ತಕ್ಕಂಥ ಎಣ್ಣೆ ಅದ್ರ ಜೊತೆಗೆ ತುಪ್ಪ ಎರಡು ಸೇರಿಸಿ ನೋಡಿದ್ರೆ ಏನಾಗುತ್ತ? ಅವೆರಡು ಒಂದಕ್ಕೊಂದು ಸೇರೋದೇ ಇಲ್ಲ, ಬೆರೆಯೋದೇ ಇಲ್ಲ, ಅದು ಬೇರೆ ಇದು ಬೇರೆ ಆಗೇ ಕಾಣುತ್ತೆ. <laughs> ಹಿಂಗ ನಮ್ಮ ವಿದ್ಯಾರ್ಥಿ ಒಬ್ಬ 2 ವರ್ಷದ ಹಿಂದೆ ಅವ ಎಲ್ಲದಕ್ಕೂ ಕ್ರಾಸ್ ಕ್ವಶನ್ ಕೇಳವ. ಯಾವುದೇ ಶಿಕ್ಷಕರಿರಲಿ, ಕನ್ನಡ, ಇಂಗ್ಲೀಷ್, ಮ್ಯಾಥಮೆಟಿಕ್ಸ್, ಸೈನ್ಸ್ ಯಾವ್ದಾರ ಇರಲಿ, ಒಟ್ಟು ಅವನು ಕ್ವಶನ್ ಡಿಫ್ರೆಂಟ್ ಇರ್ತಿತ್ತು. ವಿದ್ಯಾರ್ಥಿನ ಡಿಫ್ರೆಂಟ್, ಹಂಗಂತ ಅವ ಮೂರ್ಖಲ್ಲ, ಅವನ ವಿಚಾರಧಾರೆಗಳು ಬೇರೆ ಇರ್ತಿದ್ವು. ಏನು ಕ್ವಶನ್ ಕೇಳೋದು ಸರ್, ಎಣ್ಣೆ ಮತ್ತು ತುಪ್ಪವನ್ನು ಮಿಶ್ರಣ ಮಾಡಬಾರ್ದು ಅಂತಾರೆ ಸರ್. ಯಾಕ್ರಿ ಮಾಡಿದ್ರೆ ಏನಾಗುತ್ತೆ ರೀ? ಮಾಡಿದ್ರೆ ಏನಾಗುತ್ತೆ ರೀ? ಏ ಮಾಡಬಾರ್ದಪ್ಪ, ಮಾಡಿದ್ರೆ ಅದು ಬೇರೆ ಅದು ಬೇರೆ ಆಗುತ್ತೆ ಅಲ್ರಿ ಸರ್. ಎರಡೂ ಪಾತ್ರೆ ಒಳಗೆ ಹಾಕಿದ್ರೆ ಅದು ಹೆಂಗೆ ಬೇರೆ ಬೇರೆ ಆಗುತ್ತೆ ರೀ? ಬೇರೆ ಬೇರೆ ಆಗುತ್ತೆ ಅಂದ್ರೆ ಎರಡು ಸಪ್ರೇಟ್ ಸಪ್ರೇಟ್ ಹಿಂಗಲ್ಲ, ಅದು ಅದ್ರ ಜೊತೆ ಸೇರಲ್ಲ, ಒಂದು ಸ್ವಲ್ಪ ಅದು ಅದು ನೋಡಲಿಕ್ಕೆ ಡಿಫ್ರೆಂಟ್ ಕಾಣ್ತಿರುತ್ತೆ, ಬೇರೆ ಬೇರೆ ಕಾಣುತ್ತೆ, ಎರಡು ಸಮ್ಮಿಳಿತ ಆಗಲ್ಲ ಅಂತ ಅವ್ನಿಗೆ ಹೇಳುವು. ಹೇಳಿದ್ರೆ ಇಲ್ರಿ, ಎರಡು ಒಂದೇ ಪಾತ್ರೆ ಒಳಗೆ ಹಾಕಬಾರ್ದು ಅಂತೀರಿ, ಹಾಕಿದ್ರ ಏನಾಗಂಗೈತ್ರಿ? ಅದಕ್ಕೆ ಅದು ಮಾಡಬಾರ್ದಪ್ಪ, ಮಾಡಬಾರ್ದನ್ನು ಮಾಡಿದ್ರೆ ಆಗಬಾರ್ದೇ ಆಗುತ್ತಾ, ಮತ್ತೇನಾಗುತ್ತಾ ಅಂದಾಗ ಸುಮ್ಕುಂತ ಇರಲಿ. ಅದೊಂದು ಘಟನೆ ಬೇರೆ. ಆದ್ರೆ ಇಲ್ಲಿ ಎಣ್ಣೆ ಮತ್ತು ತುಪ್ಪದ ಮಿಶ್ರಣ ಮಾಡಿದ್ರೆ ಅದು ವೇಸ್ಟ್ ಆಗಿ ಹೋಗುತ್ತೆ, ಅದು ಎದಕ್ಕೂ ಬರಲ್ಲ. ಎಣ್ಣೆ ಮತ್ತು ತುಪ್ಪವನ್ನು ಸೇರಿಸಿ ಯಾವ್ದಾರ ಅಡಿಗೆ ಹಾಕಕ್ಕಾಗುತ್ತಾ? ನಾವು ಹಾಕಕ್ಕಾಗಲ್ಲ. ಹಂಗ ನಿಮ್ಮ ಕೃತಿಗಳು ಸಹಿತ ಹಂಗಾಗಿ ಹೋಗ್ಬಿಡ್ತಾವು, ತಂದು ಇಡಕ್ಕೆ ಹೋಗ್ಬೇಡ್ರಿ ಸಂಸ್ಕೃತವನ್ನು ಕನ್ನಡದಲ್ಲಿ ಅಂತೇಳಿ ನಯಸೇನ ಕವಿಗಳಿಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ. ಇದು ಈ ಪದ್ಯದ ಸಾರಾಂಶ. ಇನ್ನು ಮುಂದೊಂದು ಪದ್ಯ ಬರ್ತದ. ಈ ಪದ್ಯ ಯಾರು ಅಂದ್ರೆ ನೇಮಿಚಂದ್ರರದು. ನೇಮಿಚಂದ್ರರ ಪದ್ಯವನ್ನ ನೋಡೋದಕ್ಕಿಂತ ಮುಂಚೆ ನೇಮಿಚಂದ್ರರ ಪರಿಚಯವನ್ನ ನಾವು ಮಾಡ್ಕೊಂಡು ಬಿಡೋಣ. ನೇಮಿಚಂದ್ರರು ಇವರು ಕೂಡ 12ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂಥ ಒಬ್ಬ ಕವಿ ನೇಮಿಚಂದ್ರ. ಇವರು ಬರೆದಿರ್ತಕ್ಕಂಥ ಎರಡು ಪ್ರಮುಖ ಕೃತಿಗಳು ಯಾವಂತ ಕೇಳಿದ್ರ ಲೀಲಾವತಿ ಪ್ರಬಂಧ ಮತ್ತೊಂದು ಅರ್ಧ ನೇಮಿ ಪುರಾಣ. ಲೀಲಾವತಿ ಪ್ರಬಂಧ ಮತ್ತು ಅರ್ಧ ನೇಮಿ ಪುರಾಣ ಇವರು ಬರೆದಿರ್ತಕ್ಕಂಥ ಎರಡು ಪ್ರಮುಖ ಕೃತಿಗಳು. ಹಾಗಾದ್ರ ಇವರು ಏನು ಹೇಳಿದ್ರು ಈ ಪ್ಯಾರಾಗ್ರಾಫ್ನೊಳಗೆ ಅಂತ ಕೇಳಿದ್ರ ಕವಿಗಳ ಶ್ರೇಷ್ಠತೆಯನ್ನು ಹೇಳ್ತಾರೆ. ಕವಿಗಳ ಶ್ರೇಷ್ಠತೆಯನ್ನು ಹೇಳ್ತಾರೆ. ಹಿಂದೆ ರಾಮಾಯಣದಲ್ಲಿ ಶ್ರೀಲಂಕೆಗೆ ಸೀತೆಯನ್ನು ರಾವಣ ಅಪಹರಿಸಿಕೊಂಡು ಹೋದಾಗ ಇಲ್ಲಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ವಾನರ ಸೈನ್ಯ ಶ್ರೀರಾಮನನ್ನು ಆ ಕಡೆ ಕಳಿಸಿತ್ತು ಅನ್ನುವಂಥದ್ದನ್ನು ನಾವು ರಾಮಾಯಣದಲ್ಲಿ ಉಲ್ಲೇಖ ಇರೋದನ್ನು ನೋಡ್ತೀವಿ. ಹಾಗಾದ್ರೆ ಅಲ್ಲಿ ನಿಜವಾಗಿಯೂ ಸೇತುವೆಯನ್ನು ಕಟ್ಟಿದ್ರಾ? ಅದು ಮಾತು ಬೇರೆ. ಸೇತುವೆ ಇದೆ ಅನ್ನುವಂಥ ವಾದ ಇದೆ, ಸೇತುವೆ ಕಟ್ಟಿದ್ರು ಅನ್ನುವಂಥದ್ದು ಆಯಾ ನಂಬಿಕೆಗಳಿಗೆ ತಕ್ಕಂಗೆ ಅದು ಹೋಗುತ್ತೆ. ಇರಲಿ, ಅದೊಂದು ವಿಚಾರ ಬೇರೆ. ಆದ್ರೆ ಇಲ್ಲಿ ಕಟ್ಟ್ಯಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕವಿಗಳು ಎಷ್ಟು ಚಂದ ಕಟ್ಟಿದ್ರಲ್ಲ ಅದನ್ನ, ಅದು ಕವಿಗಳ ವಿಶಿಷ್ಟತೆ ಅನ್ನುವಂಥದ್ದನ್ನ ಇಲ್ಲಿ ಕವಿ ಹೇಳ್ತಾನ. ವಾಮನ ತನ್ನ ಕ್ರಮದೊಳಗೆ ಮುಗಿಲನ್ನ ಮುಟ್ಟಿದ್ನ, ಅದು ವಿಶೇಷತೆ ಅನ್ನುವಂಥದ್ದನ್ನ. ಒಟ್ಟಾರೆಯಾಗಿ ಕವಿಗಳ ವಿಶೇಷತೆ ಏನು ನಾವು ಯಾವಾಗಲೂ ಹೇಳ್ತಿರ್ತೀವಲ್ಲ, ಒಂದು ಕೊಟೇಶನ್ ನಮ್ಗೆ ಯಾವಾಗಲೂ ನೆನಪಿರ್ತಲ್ಲ, ಅದೊಂದು ರವಿ ಕಾಣದನ್ನ ಕವಿ ಕಂಡ ಅನ್ನುವಂಥದ್ದು ಕವಿಗಳ ಕಲ್ಪನೆಯನ್ನ ಕುರಿತಾಗಿ ಹೇಳುವಂತಹ ವಾಕ್ಯ ಅದಾಗಿರೋದ್ರಿಂದ ಇಲ್ಲಿ ಆ ವಾಕ್ಯ ಬಹಳ ಸೂಟ್ ಆಗುತ್ತೆ ಸಂದರ್ಭಕ್ಕೆ. ಇರಲಿ, ಏನು ಹೇಳ್ತಾನ ಅನ್ನೋದನ್ನ ಮೊದಲ ಒಮ್ಮೆ ಓದ್ಬಿಡ್ತೀವಿ. ನನ್ನ ಹತ್ರ ಟೆಕ್ಸ್ಟ್ ಬುಕ್ ಇಲ್ಲ, ಮತ್ತು ನಿಮ್ಮ ಹತ್ರ ಟೆಕ್ಸ್ಟ್ ಬುಕ್ ಇತ್ತು ಸರಿಯಾಗಿ ನೋಡಿ, ಸ್ವಲ್ಪ ದೊಡ್ಡದ ಹಳಗನ್ನಡ ಪದ್ಯ, ಮೇ ಬಿ ಹೇಳುವಾಗ ಮಿಸ್ಟೇಕ್ಗಳಾಗ್ಬೋದು. ಮಿಸ್ಟೇಕ್ ಆದರೆ ಸಹಿಸ್ಕೋರಿ, ಯಾಕಂದ್ರೆ ನಾನೇನು ಸರ್ವಜ್ಞ ಅಲ್ಲ. ನಿಮ್ಮ ಹತ್ರ ಟೆಕ್ಸ್ಟ್ ಬುಕ್ ಇದ್ರೆ ಓಪನ್ ಮಾಡಿ ಇಟ್ಕೊಂಡು ನೋಡ್ತಾ ಕೂಡ್ರಿ, ನಾನು ಹೇಳ್ತಾ ಹೋಗ್ತೀನಿ. ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ ವಾಮನ ಕ್ರಮಂ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲಂ ಹರನಂ ನರನೊತ್ತಿ ಗಂಟಲಮಂ ಮೆಟ್ಟುಗೆ ಮೆಟ್ಟದಿರ್ಕೆ ಕವಿಗಳ್ ಕೃತಿ ಬಂದದೊಳಲ್ತೆ ಮುಟ್ಟಿದ ಕಟ್ಟಿದರ್ ಮುಟ್ಟಿದರ್ ಒತ್ತಿ ಮೆಟ್ಟಿದರ್ ಅದೇ ನಳವ ಅಗ್ಗಳಮವೋ ಕವೀಂದ್ರರ.
ಇಲ್ಲಿ ಹೇಳ್ತಾರೆ ಕಟ್ಟುಗೆ ಅನ್ನುವಂಥ ಪದದ ಅರ್ಥ, ಕಟ್ಟುಗೆ it means ಸೇತುವೆ, ಕಟ್ಟದಿರ್ಕೆ ಕಟ್ಟಿದ್ರೋ ಇಲ್ವೋ, ಕಡಲಂ ಕಪಿಸಂತತಿ, ಕಡಲಿಗೆ ಕಪಿಸಂತತಿ ವಾನರ ಸೇನೆ, ಕಪಿಸಂತತಿ it means ವಾನರ ಸೇನೆ, ವಾನರ ಸಂತತಿ. ವಾಮನ ಕ್ರಮಂ, ವಾಮನ ಕ್ರಮಂ ಅಂದ್ರೆ ವಾಮನನ ಕ್ರಮದಲ್ಲಿ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲಂ, ಮುಗಿಲನ್ನ ಮುಟ್ಟುಗೆ ಮುಟ್ಟಿದ್ರೋ ಮುಟ್ಟದಿರ್ಕೆ ಮುಟ್ಟಲಿಲ್ವೋ ಮುಗಿಲನ್ನ, ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲಂ, ಮುಟ್ಟಿದ್ರೋ ಮುಟ್ಲಿಲ್ಲೋ ಮುಗಿಲನ್ನ. ಹರನಂ ನರನೊತ್ತಿ ಗಂಟಲಂ, ಶಿವನ ಗಂಟಲವನ್ನ ಅರ್ಜುನ ಒತ್ತಿದ್ನ ಇಲ್ಲ, ಹರ ನರನ, ನರ it means Arjuna, ಹರನ ಅಂದ್ರೆ ಶಿವನ ಗಂಟಲವನ್ನ ಅರ್ಜುನ ಮೆಟ್ಟಿದ್ನಂತ, ಮೆಟ್ಟಿದ್ನೋ ಇಲ್ಲ ಗೊತ್ತಿಲ್ಲ. ಆದ್ರ ಕವಿಗಳು ಕೃತಿಬಂಧದಲ್ಲಿ ಅಥವಾ ಕೃತಿಗಳಲ್ಲಿ ಕಟ್ಟಿದರ್ ಕಟ್ಟಿದರು, ಮುಟ್ಟಿದರ್ ಮುಟ್ಟಿದರು, ಒತ್ತಿ ಮೆಟ್ಟಿದರ್ ಒತ್ತಿ ಮೆಟ್ಟಿದರು. ಅದೇ ನಳವ ಅಗ್ಗಳಮವೋ ಕವೀಂದ್ರರ, ಅದೇನು ಅಗ್ಗಳ ಶ್ರೇಷ್ಠತೆಯೋ ಕವಿಗಳದು ವಿಶಿಷ್ಟತೆಯೋ, ಅಳವ ಶ್ರೇಷ್ಠತೆ ಅಗ್ಗಳಮವೋ ವಿಶಿಷ್ಟತೆಯೋ ಕವಿಗಳದು ಅಂತ ಹೇಳ್ತಾನೆ ಇಲ್ಲಿ ನೋಡ್ರಿ. ಕವಿಗಳು ಕಟ್ಟಿದ್ರು, ಅಲ್ಲಿ ಕಟ್ಟಿದ್ರೋ ಇಲ್ಲೋ ಗೊತ್ತಿಲ್ಲ. ವಾಮನ ನೋಡ್ರಿ, ಮೊದಲನೇದು ಕಡಲಿಗೆ ಕಪಿ ಸಂತತಿ ಸೇತುವೆಯನ್ನ ಕಟ್ಟಿತೋ ಇಲ್ಲ ಗೊತ್ತಿಲ್ಲ, ಆ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿದ್ರೆ ಇಲ್ಲ, ಬ್ರಿಡ್ಜ್ ಕಟ್ಟಿದ್ರೆ ಇಲ್ಲ ಗೊತ್ತಿಲ್ಲ. ಆದ್ರೆ ಕವಿಗಳು ಮಾತ್ರ ತಮ್ಮ ಕೃತಿಗಳಲ್ಲಿ ನೀಟಾಗಿ ಕಟ್ಟಿಬಿಟ್ರು. ಇನ್ನ ವಾಮನ ತನ್ನ ಕ್ರಮದೊಳಗ ಮುಗಿಲನ್ನ ಮುಟ್ಟಿದ್ನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕವಿಗಳು ಮುಟ್ಬಿಟ್ರು. ಏನು ವಾಮನ ಕ್ರಮದಲ್ಲಿ ಮುಗಿಲು ಮುಟ್ಟೋದು ಅಂತ ಕೇಳಿದ್ರ, ವಾಮನ ತನ್ನ ಒಂದು ಕಾಲನ್ನ ಭೂಮಿ ಮೇಲಿಟ್ಟು ತನ್ನ ಇನ್ನೊಂದು ಕಾಲನ್ನ ಆಕಾಶಕ್ಕೆ ಟಚ್ ಮಾಡಿದ್ನಂತ. ಊಹೆಗೂ ಅಸಾಧ್ಯ ಇದು, ಇರಲಿ, ಇದು ಕವಿಗಳು ಸಾಧ್ಯವಾಗಿಸಿದ್ರು. ವಾಮನ ಮುಟ್ಟಿದ್ನೋ ಇಲ್ಲೋ, ಹಂಗೇನ್ರ ಮುಟ್ಟಾಕ್ ಹೋದ್ರ ನಮಗೆ ಇತ್ತೀಚೆಗೆ ಕಲ್ಪನೆಗಳು ಬೇರೆ ಬೇರೆ ಬರ್ತಾವೆ ಸರ. ಅಟ್ಟತ್ರ ಕಾಲು ಚಾಚ್ಬೇಕಾದ್ರ ಏನಾಗಿರ್ಬೇಕ್ರಿ ಗತಿ, ಅದು ನಮಗಿಲ್ಲ ಅಪ್ರಸ್ತುತ. ಆದ್ರೆ ಕವಿ ಕಟ್ಟಿದ್ನಲ್ಲ, ಅದು ಕವಿಯ ಶ್ರೇಷ್ಠತೆ ಅನ್ನುವಂಥದ್ದನ್ನ ಇಲ್ಲಿ ನಾವು ವಿಚಾರಿಸಬೇಕಾಗುತ್ತೆ. ಅದರ ಜೊತೆಗೆ ಇನ್ನೊಂದನ್ನು ಹೇಳ್ತಾರ, ಶಿವನ ಗಂಟಲವನ್ನ ಅರ್ಜುನ ಒತ್ತಿ ಮೆಟ್ಟಿದ್ನಂತ. ಇದು ಮಹಾಭಾರತದಲ್ಲಿ ಬರುವಂಥದ್ದು. ಶಿವನ ಗಂಟಲನ್ನ ಒತ್ತಿ ಮೆಟ್ಟಿದ ಅರ್ಜುನ ಅನ್ನುವಂಥದ್ದು ಇದು ಮಹಾಭಾರತದ ಸ್ಟೋರಿ. ಇರಲಿ, ಸ್ಟೋರಿ ಅದರಲ್ಲಿ ಏನಾಗಿರ್ಲಿ, ಕವಿಗಳು ಕಲ್ಪನೆ ನೋಡ್ರಿ, ಶಿವನ ಗಂಟಲವನ್ನು ಕೂಡ ಒಬ್ಬ ಮಾನವ ಒತ್ತಿ ಮೆಡ್ತಾನ. ಇಷ್ಟೆಲ್ಲ ಆಗಿದ್ದ ಅದರಲ್ಲಿ ಅಂದ್ರೆ ಕೃತಿಬಂಧದೊಳಂತೆ, ಕೃತಿಗಳಲ್ಲಿ ಮಾತ್ರ ಇದು ಸಾಧ್ಯವಾಗಿದ್ದು. ನೋಡ್ರಿ, ಕಡ್ಲಿಗೆ ಕಪಿಸಂತತಿ ಕೈಲೆ ಸೇತುವೆಯನ್ನು ಕಟ್ಸಿದ್ರು, ವಾಮನನ ಕೈಲೆ ಮುಗಿಲನ್ನು ಮುಟ್ಸಿದ್ರು. ಅದರ ಜೊತೆಗೆ ಅರ್ಜುನನಿಂದ ಶಿವನ ಗಂಟಲನ್ನು ಕೂಡ ಮೆಟ್ಟಿಸಿದ್ರು. ಇದು ಕವಿಗಳ ಶ್ರೇಷ್ಠತೆ, ಇದು ಕನ್ನಡದ ಕವಿಗಳ ವಿಶಿಷ್ಟತೆ, ಇದು ಅವರ ಒಂದು ಹಿರಿಮೆ ಅನ್ನುವಂಥದ್ದನ್ನ ಇಲ್ಲಿ ನಮಗ ನೇಮಿಚಂದ್ರರು ಹೇಳ್ಕೊಡ್ತಾರೆ. ಇದಾದ ನಂತರ ಬರ್ತಕ್ಕಂಥದ್ದು ಪದ್ಯವೇ ಅದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ನಾವು ನೀವೆಲ್ಲರೂ ಸಣ್ಣವರಿರ್ತಾ ಕೇಳಿ ಬಂದಿರತಕ್ಕಂಥದ್ದು. ಹಲವಾರು ಭಾಷಣಕಾರರಾಗಿರ್ಬೋದು, ನಮ್ಮ ಈ ನವೆಂಬರ್ 1ರಂದು ನಡೀತಕ್ಕಂಥ ಕನ್ನಡ ರಾಜ್ಯೋತ್ಸವ ದಿನದಂದಾಗಿರ್ಬೋದು, ಅಥವಾ ಅಲ್ಲಲ್ಲಿ ಅಲ್ಲಲ್ಲಿ ನಾವು ಸಾಕಷ್ಟು ಸರಿ ಭಾಷಣದಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಕೇಳ್ಪಟ್ಟಿವಿ ಈ ಒಂದು ನುಡಿ. ಅದು ಯಾವ್ದಂತ ಕೇಳಿದ್ರ ಮಹಲಿಂಗರಂಗನ ಸುಲಿದ ಬಾಳೆಯ ಹಣ್ಣಿನಂದದಿ ಅನ್ನುವಂಥ, ಅಂದ್ರೆ ಕನ್ನಡ ಎಷ್ಟು ಸುಲಲಿತ ಮತ್ತು ಸುಂದರವಾಗ್ಯದ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಉದಾರೀಕರಿಸಿ ಬಳಸಿರ್ತಕ್ಕಂಥದ್ದು ಆತ. ಇಲ್ಲಿ ಮಹಲಿಂಗರಂಗನ ಈ ಒಂದು ಪದ್ಯವನ್ನು ನೋಡೋದಕ್ಕಿಂತ ಮುಂಚೆ ನಾವು ಮಹಲಿಂಗರಂಗನ ಪರಿಚಯವನ್ನು ಮಾಡಿಕೊಳ್ಳಬೇಕು. ಮಹಲಿಂಗರಂಗ ಕ್ರಿಸ್ತ ಶಕ 17ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂತಹ ಕವಿ. ಕ್ರಿಸ್ತ ಶಕ 17ನೇ ಶತಮಾನದಲ್ಲಿ ಜನಿಸಿರ್ತಕ್ಕಂಥ ಅಥವಾ ಜೀವಿಸಿರ್ತಕ್ಕಂಥ ಕವಿ ಮಹಾಲಿಂಗರಂಗ. ಈತನ ನಿಜ ನಾಮಧೇಯ, ಈತನ ಮೂಲ ಹೆಸರು ಏನಂತ ಕೇಳಿದ್ರ ಅವನ ಹೆಸರು ಶ್ರೀರಂಗ. ಮುಂದೆ ಮಹಲಿಂಗ ಅನ್ನುವಂಥದ್ದು ಅವರ ಅಪ್ಪನ ಹೆಸರು ಸೇರಿಸಿಕೊಂಡು ಮಹಲಿಂಗರಂಗ ಅನ್ನುವಂಥದ್ದನ್ನ ಆತ ಮಾಡಿಕೊಂಡ. ಆತ ಶ್ರೀಶೈಲ ಮಲ್ಲಿಕಾರ್ಜುನನ ಅಪ್ಪಟ ಭಕ್ತನಾಗಿದ್ದ. ಮಹಲಿಂಗರಂಗ ಶ್ರೀಶೈಲ ಮಲ್ಲಿಕಾರ್ಜುನನ ಅಪ್ಪಟ ಭಕ್ತನಾಗಿದ್ದ. ಇಲ್ಲಿ ಈ ಮಹಲಿಂಗರಂಗ ಒಂದು ಕೃತಿಯನ್ನು ಬರೀತಾನೆ. ಅದರ ಹೆಸರು ಅನುಭವ ಅಮೃತ ಅನ್ನುವಂಥದ್ದು ಅಥವಾ ಅನುಭವ ಅಮೃತ ಅನ್ನುವಂಥದ್ದು. ಅನುಭವ ಅಮೃತ ಅನ್ನುವಂಥ ಕೃತಿಯಲ್ಲಿ ಈತ ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕೃತಿ, ನೆನಪಿರಲಿ ನಿಮಗೆ. ಕನ್ನಡದಿಂದ ಸಂಸ್ಕೃತಕ್ಕೆ ತರ್ಜುಮೆಗೊಂಡಿರ್ತಕ್ಕಂತಹ, ಸಂಸ್ಕೃತಕ್ಕೆ ಭಾಷಾಂತರಗೊಂಡಿರ್ತಕ್ಕಂಥ ಒಂದು ಕೃತಿ ಇದು, ಅನುಭವಾಮೃತ ಅನ್ನುವಂಥ ಮಹಾಲಿಂಗರಂಗನ ಕೃತಿ. ಹಾಗಾದ್ರೆ ಈ ಮಹಾಲಿಂಗರಂಗ ಈ ಪದ್ಯದಲ್ಲಿ ಏನು ಹೇಳ್ತಾನ ಅನ್ನೋದನ್ನ ನಾವು ಸ್ವಲ್ಪ ನೋಡೋಣಂತ. ಸುಲಿದ ಬಾಳೆಯ ಹಣ್ಣಿನಂದದಿ ನೋಡ್ರಿ, ಸುಲಿದ ಬಾಳೆಯ ಹಣ್ಣಿನಂದದಿ, ಸಿಗುರು ತೆಗೆದ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪಹ ಲಲಿತಹವ ಕನ್ನಡ ನುಡಿಯಲಿ ಕಲಿತು ತನ್ನೋಡ್ ತನ್ನ ಮೋಕ್ಷವ ಗಳಿಸಿಕೊಂಡೊಡೆ ಸಾಲದೆ ಸಂಸ್ಕೃತದಲ್ಲಿನ್ನೇನು. ಎಲ್ಲರೂ ಯಾಕೆ ಸಂಸ್ಕೃತ ಅಂತ ಆಗಲೇ ಹೇಳಿ ನಿಮ್ಗೆ, ಸಂಸ್ಕೃತಕ್ಕೆ ಯಾಕೆ ಬೆನ್ನು ಹತ್ತಿದ್ರು ಅಂತ ಹೇಳಿ. ಇದು ಭಾಳ ಈಸಿಯಾಗಿ ಅರ್ಥವಾಗ್ತಕ್ಕಂಥ ಒಂದು ಇದು ಪ್ಯಾರಾಗ್ರಾಫ್ ಇದು ನಿಮಗೆ. ಸುಲಿದ ಬಾಳೆಯ ಹಣ್ಣಿನಂದದಿ, ಯಾವುದದು ಸುಲಿದ ಬಾಳೆಯ ಹಣ್ಣಿನಂತಿರುವುದು? ಇದು ಕನ್ನಡ. ನೆನಪಿರಲಿ ನಿಮಗ. ಇದು ನಿಮಗ ನಾಳೆ ಅಲಂಕಾರಕ್ಕೂ ಕೂಡ ಬರ್ಬೋದು. ಅಂದದಿ ಅನ್ನುವಂಥ ಪದ್ಯ ಇದು ಉಪಮಾಲಂಕಾರದೊಳಗೇನೆ ಬರ್ತದ. ಸಾರಿ, ಅಂದದಿ ಅನ್ನುವಂಥ ಪದ ಉಪಮಾಲಂಕಾರ. ಅಂತೆ ಹಾಗೂ, ಸಾರಿ, ಅಂತೆ ಹಾಂಗ, ಇವೆಲ್ಲ ಬರ್ತಕ್ಕಂಥವುಗಳು ನಿಮ್ಗೆ ಗೊತ್ತಿರಲಿ. ಆಮೇಲೆ ಓಲ, ಓಲು, ಓಲ್, ಇವೆಲ್ಲ ಅಂದದಿ ಅನ್ನುವಂಥವು ಕೂಡ ಇವೆಲ್ಲ ಇದ್ವು ಅಂದ್ರೆ, ಈ ವಾಚಕ ಪದಗಳು ಏನಾರ ಇದ್ವು ಅಂತಂದ್ರೆ ಅದು ಕಂಪಲ್ಸರಿಯಾಗಿ ಉಪಮಾಲಂಕಾರ ಆಗಿರುತ್ತೆ. ಇದು ಕೂಡ ಉಪಮಾಲಂಕಾರಕ್ಕೆ ಉದಾಹರಣೆ ಆಗಿರ್ತಕ್ಕಂಥದ್ದು. ಇಲ್ಲಿ ಇದು ಲುಪ್ತೋಮಾಲಕ ಅಲಂಕಾರ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಉಪಮೇಯ ಲುಪ್ತ ಆಗಿರ್ತದ. ಉಪಮೇಯ ಇಲ್ಲಿ ಕನ್ನಡ ಉಪಮೇಯ ಲುಪ್ತವಾಗಿದೆ ಅಂತ ಬರೋದು. ಇದು ಲುಪ್ತೋಮ ಅಲಂಕಾರ. ಅಲಂಕಾರದ ಎರಡು ವಿಧಗಳಲ್ಲಿ, ಉಪಮಾಲಂಕಾರದ ಎರಡು ವಿಧಗಳು, ಪೂರ್ಣ ಉಪಮಾಲಂಕಾರ ಮತ್ತು ಲುಪ್ತೋಮಾಲಂಕಾರದಲ್ಲಿ ಇದು ಲುಪ್ತೋಮಾಲಂಕಾರ ಆಗುತ್ತಾ. ಅಂದದಿ ಅನ್ನುವಂಥದ್ದು ಇಲ್ಲಿ ವಾಚಕ ಪದ ಆಗುತ್ತಾ. ಇರಲಿ, ಮುಂದುವರೆದು ಇದು ನೋಡೋಣ ಅಂತ. ಕನ್ನಡ ಹೆಂಗದ? ಸುಲಿದ ಬಾಳೆಯ ಹಣ್ಣಿನಂದದಿ ಅಂದ್ರೆ ಸುಲಿದ ಬಾಳೆಯ ಹಣ್ಣಿನಂತಿದೆ, ಕಳಿದ ಸಿಗುರಿನ ಕಬ್ಬಿನಂತಿದೆ. ನೋಡ್ರಿ, ಸಿಗುರು ಕಳೆದ ಕಬ್ಬಿದ್ದಂಗೆ ಅಂದ್ರೆ ಕಬ್ಬು ನೋಡಿಲ್ಲ ನಾವು, ಸಿಬುರು ತೆಗೆದು ಕಬ್ಬು, ಸಿಗುರು ತೆಗೆದು ಕಬ್ಬಿದ್ದಂಗೆ ಅದು. ಕಬ್ಬನ್ನ ಸಿಗುರು ತೆಗೆದು ತಿನ್ನಕ್ಕೆ ಸ್ವಲ್ಪ ತ್ರಾಸ ಆಗ್ತದ. ಆದ್ರೆ ಸಿಗುರು ತೆಗೆದು ಕೊಟ್ಟದ ಕಬ್ಬು ಆದ್ರೆ ಸಿಬುರು ತೆಗೆದು, ನಾವು ಸಿಬುರು ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ. ಆ ಸಿಬುರು ತೆಗೆದು ಕೊಟ್ರ, ಕಬ್ಬು ಸುಲಿದು ಕೊಟ್ರ ತಿನ್ನಾಕ ಹೆಂಗೆ ಈಸಿ ಆಗುತ್ತಲ್ಲ ಹಂಗೆ ಈಸಿ ಅದ ಕನ್ನಡ. ಅಳಿದ ಉಷ್ಣದ ಹಾಲಿನಂದದಿ ಅಂದ್ರೆ ಕಾಶಿ ಆರಿಸಿದ ಹಾಲು ಇರ್ತದಲ್ಲ, ಆ ಹಾಲು ಎಷ್ಟು ರುಚಿಕರ ಇರ್ತದೆ, ಕಾಶಿ ಆರಿಸಿದ ಹಾಲು ಅಷ್ಟು ಅದ್ಭುತವಾಗಿ ಸುಂದರವಾಗ್ಯದ ಕನ್ನಡ. ಸುಲಭವಾಗಿರುವಂತಹ ಲಲಿತಹವ, ಲಲಿತಹವ ಅಂದ್ರ ಸುಂದರವಾಗಿರುವಂತಹ ಕನ್ನಡದ ನುಡಿಯಲ್ಲಿ ಕಲಿತು, ಕನ್ನಡ ನುಡಿಯನ್ನ ಕಲಿತು ತನ್ನೋಳು ತನ್ನ ಮೋಕ್ಷವ ಗಳಿಸಿಕೊಂಡರೆ, ನಮ್ಮ ಭಾಷೆಯಲ್ಲಿಯೇ ನಾವು ಮೋಕ್ಷವನ್ನು ಗಳಿಸಿಕೊಂಡರೆ ಸಾಲಾರ್ದೆ ಮತ್ತ ಸಂಸ್ಕೃತದಲ್ಲಿ ಏನೈತಿ ನಿಮಗ ಅನ್ನುವಂಥ ಮಾತನ್ನು ಹೇಳ್ತಾನ ಆತ. ನೋಡ್ರಿ, ನಮ್ಮ ಕನ್ನಡವೇ ಸುಲಿದ ಬಾಳೆಯ ಹಣ್ಣಿದ್ದಂಗದ, ಸಿಗುರು ತೆಗೆದ ಕಬ್ಬಿದ್ದಂಗದ, ಉಷ್ಣ ಅಳಿದ ಹಾಲಿದ್ದಂಗದ. ಇಷ್ಟು ಸುಲಭವಾಗಿರುವಂತಹ ಕನ್ನಡವನ್ನು ಬಿಟ್ಟು ಸಂಸ್ಕೃತದೊಳಗೆ ಏನೈತಿ, ಯಾಕೆ ಅದರಿಂದ ಬೆನ್ನತ್ತೀರಿ? ಮೊದಲ ನಿಮ್ಮ ಮಾತೃಭಾಷೆಯನ್ನು, ನಿಮ್ಮ ತಾಯಿ ಭಾಷೆಯನ್ನು ಕಲಿತು ನಿಮ್ಮ ಭಾಷೆಯಲ್ಲಿ ನೀವು ಮೊದಲು ಮೋಕ್ಷ ಗಳಿಸ್ಕೊಡ್ರಿಪ್ಪ, ಆ ಭಾಷೆಗೆ ಯಾಕೆ ಬೆನ್ನು ಹತ್ತೀರಿ ಅನ್ನುವಂಥದ್ದನ್ನು ಮಹಾಲಿಂಗರಂಗ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಇದನ್ನ ಮಹಾಲಿಂಗ ರಂಗನ್ಕಿನ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಹೇಳೋದಾದ್ರ ಕನ್ನಡ ಹೆಂಗದ ಅಂತ ಕೇಳಿದ್ರ ಕೇವಲ ಸುಲಿದ ಬಾಳೆಯ ಹಣ್ಣಿನಂತದಿ ಅಲ್ಲದು. ಸುಲಿದ ಬಾಳೆಯ ಹಣ್ಣಿಗೆ ಈ ತುಪ್ಪ ಹಾಲು ಹಾಕಿ, ಏನು ಜೇನುತುಪ್ಪ ಹಾಕಿ ಇದನ್ನ ಮಾಡಿ ಕೊಡ್ತಾರಲ್ಲ, ಅದನ್ನು ಸವಿದಾಗ ಎಷ್ಟು ಟೇಸ್ಟ್ ಬರ್ತಲ್ಲ ಅಷ್ಟು ಸುಲಭದ ಕನ್ನಡ. ಆದ್ರೆ ತಿಳ್ಕೊಬೇಕು. ಕಳಿದ ಸಿಗುರಿನ ಕಬ್ಬಿನಂದದಿ, ಕಳಿದ ಸಿಗುರು ಕಬ್ಬಲ್ಲ, ಸಿಗುರು ಕಳೆದ ಕಬ್ಬಿನಕ್ಕಿಂತ ಅದನ್ನು ಕಬ್ಬಿನ ಏನದು ಮಿಷನ್ ಒಳಗೆ ಕೊಟ್ಟು ಕಬ್ಬಿನ ಹಾಲು ತೆಗೆದು ಅದಕ್ಕೊಂಚೂರು ಐಸ್ ಹಾಕಿ ಮ್ಯಾಲೊಂದು ನಿಂಬೆ ಹಣ್ಣು ಕೊಟ್ರೆ ಎಷ್ಟು ಸುಲಭವಾಗಿ ಎಷ್ಟು ಟೇಸ್ಟಾಗಿ ಅದನ್ನು ಕುಡಿಬೋದಲ್ಲ, ಎಷ್ಟು ಕುಡಿದಾಗ ಎಷ್ಟು ಟೇಸ್ಟ್ ಬರುತ್ತಲ್ಲ ಅಷ್ಟು ಟೇಸ್ಟ್ ಅದ ಕನ್ನಡ. ಆದ್ರೆ ತಿಳಿಬೇಕು. ಆದ್ರೆ ಮತ್ತೆ ಮುಂದುವರೆದು ಅಳಿದ ಉಷ್ಣದ ಹಾಲಿನಂದದಿ ಅಂತ ಹೇಳ್ತಾನ. ಅಳಿದ ಉಷ್ಣದ ಹಾಲಿನಂದದಿ ಎಲ್ಲ, ಉಷ್ಣ ಅಳಿದ ಹಾಲಿಗೆ ಬೂಸ್ಟ್ ಬೋರ್ಮಿಟ ಹಾಕಿ ಕೊಟ್ಟ ಹೊಳ್ಳಿ ಹೆಂಗೆ ಕೊಟ್ರೆ ಹೆಂಗಿರ್ತದಲ್ಲ, ಅಷ್ಟು ಟೇಸ್ಟಿ ಅದ ಕನ್ನಡ. ಆದ್ರೆ ಆ ಟೇಸ್ಟನ್ನು ನೋಡುವಂತಹ ನಾಲಿಗೆ ಸುದ್ದಿರ್ಬೇಕು ಮೊದಲ. ನಮಗೆ ನಮ್ಮ ನಾಲಿಗೆಗೆ ಟೇಸ್ಟೇ ಇರದೆ ಹೋಗಿದ್ರೆ ಈ ಟೇಸ್ಟು ಹತ್ತೋದಿಲ್ಲ. ಅದು ಮಹಾಲಿಂಗರಂಗ ಹೇಳಿದ್ದು. ಇದು ಈಗ ನಾವು ಹೇಳ್ಬೋದು. ಇಷ್ಟು ಇಷ್ಟು ಸುಲಭವಾಗಿರ್ತಕ್ಕಂಥ ಕನ್ನಡವನ್ನು ನೀವು ಕಲ್ಕೋರಿ ಮೊದಲ. ಕಲಿತು ನಿಮ್ಮ ಭಾಷೆಯೊಳಗೆ, ಮಾತೃಭಾಷೆಯೊಳಗೆ ಮುಕ್ತಿಯನ್ನು ಗಳಿಸ್ಕೋರಿ ಎನ್ನುವಂಥದ್ದನ್ನು ಮಹಾಲಿಂಗರಂಗ ಹೇಳ್ತಾನೆ. ಇನ್ನು ಕೊನೆಯ ಪ್ಯಾರ, ಇದು ಕನ್ನಡ ನಾಡು ನುಡಿ ಜನ ಇದಕ್ಕೆ ಸಂಬಂಧಿಸಿದ್ದಲ್ಲ, ಇದು ಕನ್ನಡ ಭೌಗೋಳಿಕತೆಗೆ ಸಂಬಂಧಿಸಿದ್ದು. ಕನ್ನಡದಲ್ಲಿ ಇರ್ತಕ್ಕಂತಹ, ಕನ್ನಡ ನಾಡಿನಲ್ಲಿ ಇರ್ತಕ್ಕಂತಹ ಗಿಡ ಮರಗಳ ಬಗ್ಗೆ, ಹಣ್ಣನ್ನು ಕೊಡ್ತಕ್ಕಂಥವುಗಳ ಬಗ್ಗೆ, ಯಾವ ಮರ ಇಲ್ಲ ಹೇಳ್ರಿ, ಎಂತಹ ಮರಗಳಿಲ್ಲದಾವು ಅನ್ನೋದ್ರ ಕುರಿತಾಗಿ, ಹೂವು ಹಣ್ಣಿನ ಮರಗಳದಾವಲ್ಲ, ಇವುಗಳನ್ನೆಲ್ಲ ಕುರಿತಾಗಿ ಕನ್ನಡ ನಾಡಿನ ಸಸ್ಯ ಸಂಪತ್ತನ್ನು ಕುರಿತಾಗಿ, ಭೌಗೋಳಿಕ ಸಂಪತ್ತನ್ನು ಕುರಿತಾಗಿ ವರ್ಣಿಸಿರ್ತಕ್ಕಂಥದ್ದು ಅದು ಆಂಡಯ್ಯನವರ ಒಂದು ಪದ್ಯಭಾಗ. ಅದಕ್ಕಿಂತ ಮುಂಚೆ ಆಂಡಯ್ಯನವರ ಒಂದು ಕಿರಿ ಪರಿಚಯವನ್ನು ನಾವು ಮಾಡ್ಕೊಂಡ್ಬಿಡೋಣಂತ. ಕವಿ ಆಂಡಯ್ಯ ಕ್ರಿಸ್ತಶಕ 13ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂತಹ ಕವಿ ಈತ. ಈತನಿಗೆ ಕದಂಬ ದೊರೆ ಕಾಮದೇವ ಅನ್ನುವಂತಹ ಕದಂಬ ದೊರೆ ಈತನಿಗೆ ಆಶ್ರಯವನ್ನ ಕೊಟ್ಟಿರ್ತಕ್ಕಂಥದ್ದು. ಆಂಡಯ್ಯನ ಪ್ರಮುಖ ಕೃತಿ ಅಂತ ಕೇಳಿದ್ರೆ ಅದು ಕಬ್ಬಿಗರ ಕಾವಂ. ಕಬ್ಬಿಗರ ಕಾವಂ it means ಕಬ್ಬಿಗರ ಕಾವ್ಯ. ನಮ್ಗೆ ಗೊತ್ತದ, ಕವಿ ಕಬ್ಬಿಗ, ಕಾವ್ಯ ಕಬ್ಬ, ತತ್ಸಮ ತದ್ಭವ ನಮಗೆಲ್ಲ ಗೊತ್ತದ. ಹಂಗಂದ್ರೆ ಇದು ಕವಿಗಳ ಕಾವ್ಯ ಅನ್ನುವಂಥದ್ದೇ ಆಗುತ್ತೆ. ಕಬ್ಬಿಗರ ಕಾವ್ಯಂ ಅಂದ್ರೆ ಕವಿಗಳ ಕಾವ್ಯ ಅನ್ನುವಂಥದ್ದು ಕನ್ನಡ ರೂಪ. ಹಾಗಾದ್ರೆ ಈ ಕಬ್ಬಿಗರ ಕಾವ್ಯದಲ್ಲಿ ಒಂದು ಮಾತನ್ನ ಕೂಡ ಆತ ಹೇಳ್ತಾನೆ. ಏನ್ ಹೇಳ್ತಾನ ಅಂತ ಕೇಳಿದ್ರೆ ಅದು ನಿಮ್ಮ ಪುಸ್ತಕದಲ್ಲಿ ಅದ. ಮಲ್ಲಿಗೆ ಎಲ್ಲದೆ ಸಂಪಿಗೆ ಎಲ್ಲದೆ, ನೋಡ್ರಿ, ಮಲ್ಲಿಗೆ ಎಲ್ಲದೆ ಸಂಪಿಗೆ ಎಲ್ಲದೆ ದಾಳಿಂಬಂ ಮಲ್ಲದೊಪ್ಪುವ ಚಂದೆಂಗಲ್ಲದೆ, ನೋಡ್ರಿ, ಮಲ್ಲದೊಪ್ಪುವ ಚಂದೆಂಗಲ್ಲದೆ ಮಾವಲ್ಲದೆ ಕೌಂಗಲ್ಲದೆ ಗಿಡ ಮರಗಳೆಂಬುವಿಲ್ಲ ನಾಡೋಳ್. ಕನ್ನಡ ನಾಡಿನಲ್ಲಿ ಯಾವ್ಯಾವ ಗಿಡ ಮರಗಳದಾವ ಅಂತ ಹೇಳ್ಬಿಟ್ಟ. ನೋಡ್ರಿ, ಏನ್ ಹೇಳ್ದ ಮೊದಲು ಅಂತ ಕೇಳಿದ್ರ, ಮಲ್ಲಿಗೆ ಎಲ್ಲದೆ, ಮಲ್ಲಿಗೆ ಎಲ್ಲದೆ, ಮಲ್ಲಿಗೆ ಹೂವಿನ ಗಿಡ, ಸಂಪಿಗೆ ಹೂವಿನ ಗಿಡ, ಮಲ್ಲಿಗೆ ಎಲ್ಲದೆ ಸಂಪಿಗೆ ಎಲ್ಲದೆ ದಾಳಿಂಬಂ ದಾಳಿಂಬೆ ಹಣ್ಣು, ಮಲ್ಲದೊಪ್ಪುವ ಚಂದೆಂಗು, ಚಂದೆಂಗು ಅಂದ್ರೆ ಕೆಂಪಾದ ತೆಂಗು, ಚಂದೆಂಗಲ್ಲದೆ ಮಾವಲ್ಲದೆ ಮಾವಿನ ಹಣ್ಣದ. ನೋಡ್ರಿ, ಮತ್ತು ಯಾವ ಗಿಡ ಇಲ್ಲ. ಕೌಂಗು, ಕೌಂಗು it means ಅಡಿಕೆ, ಕೌಂಗಲ್ಲದೆ ಅಡಿಕೆ ಮರಗಳದಾವು. ಇವನ್ನೆಲ್ಲ ಇಲ್ಲದೆ ಗಿಡ ಮರಗಳು ಎಷ್ಟು ಅದಾವು ನಮ್ಮಲ್ಲಿ, ಇವು ಇಲ್ಲದೆ ಗಿಡ ಮರಗಳಿಲ್ಲ ಅಂದ್ರೆ ಇವೆಲ್ಲ ಗಿಡ ಮರಗಳು ನಾಡಲ್ಲೇ ಅದಾವು. ಇಷ್ಟ ಅದ್ಭುತವಾದಂಥ ನಾಡು ಕನ್ನಡ ನಾಡು ಅಂತ ಹೇಳ್ತಾರೆ. ಇನ್ನೂ ಸಾಕಷ್ಟು ಗಿಡ ಇದ್ವು, ಆದ್ರೆ ಈ ಪದ್ಯದಲ್ಲಿ ಎಲ್ಲವನ್ನು ಹೇಳ್ಬಿಡೋಕ್ಕಾಗಲ್ಲ. ಅದಕ್ಕೆ ಹೇಳಿದ್ರು ಅವರು. ಇಲ್ಲಿ ಉದಾಹರಣೆ ಯಾಕೆ ಅವ್ರು ಎರಡೆರಡು ಎರಡೆರಡು ತೊಗೊಂತಾರಂದ್ರೆ, ಇಲ್ಲಿ ಎರಡು ಹೂವು, ಮಲ್ಲಿಗೆ ಮತ್ತು ಸಂಪಿಗೆ, ಹೂವನ್ನು ಬೆಳೆಯುವಂಥ ನಾಡು ಹೌದು.
ಆಮೇಲೆ ತೆಂಗು ಮತ್ತು ಅಡಿಕೆ ವಾಣಿಜ್ಯ ಬೆಳೆಗಳು, ಇವುಗಳನ್ನು ಬೆಳೀತಕ್ಕಂಥ ನಾಡು ಹೌದು ಕೂಡ. ಅದರ ಜೊತೆಗೆ ಇನ್ನೆರಡು ಹಣ್ಣನ್ನು ಬೆಳೀತಕ್ಕಂಥ ನಾಡು ದಾಳಿಂಬೆ ಮತ್ತು ಮಾವು. ಇನ್ನೇ ಏನೋ ಈಗ ಆದ್ರೆ ಆತ ತೆಗೆದುಕೊಂಡಿದ್ದು ಎರಡೆರಡು ಎಕ್ಸಾಂಪಲ್ ಅಷ್ಟೇ. ಹೂವನ್ನು ಬೆಳಿತೀವಿ, ಹಣ್ಣನ್ನು ಬೆಳಿತೀವಿ, ವಾಣಿಜ್ಯ ಬೆಳೆಗಳನ್ನು ಬೆಳಿತೀವಿ ಎಲ್ಲ. ಇದರಲ್ಲಿ ದಾಳಿಂಬ ಮತ್ತು ಮಾವು ಅಂದರೆ ಎಲ್ಲ ಹಣ್ಣು, ಎಲ್ಲ ಥರದ ಹಣ್ಣುಗಳು ಬಂದು ಹೋದ್ವು. ಮಲ್ಲಿಗೆ ಮತ್ತು ಸಂಪಿಗೆ ಅಂದರೆ ಎಲ್ಲ ಥರದ ಹೂವಿನ ಗಿಡಗಳು ಇಲ್ಲಿ ಅದಾವಂತ ಅರ್ಥ. ಮುಖ್ಯವಾಗಿ ಅವು ಇದ್ರೆಲ್ಲ ಇರ್ತಾವಂತ ಅರ್ಥನೇ. ಅದ್ರ ಕೆಳಗೆ ಲಾಸ್ಟಿಗೆ ಹೇಳ್ತಕ್ಕಂಥದ್ದು ಕೌಂಗು ಮತ್ತು ತೆಂಗು. ಚಂದಂಗ ಅಂದ್ರೆ ತೆಂಗು ಮತ್ತು ಕೌಂಗು ಇವೆಲ್ಲ ವಾಣಿಜ್ಯ ಬೆಳೆಗಳು, ಅಂದ್ರೆ ನಾವು ಮಾರಿ ರೊಕ್ಕ ಮಾಡ್ತಕ್ಕಂಥವುಗಳು. ಇಂಥ ಬೆಳೆಗಳನ್ನ ಸಾಕಷ್ಟು ಬೆಳಿಬೋದು. ಸುಮ್ಮನೆ ಎಲ್ಲ ಬೆಳೆಗಳಿಗೆ ಎರಡೆರಡು ಉದಾಹರಣೆಯನ್ನು ಕೊಡ್ತಾ ಹೋಗ್ತಾನೆ ನೋಡ್ರಿ. ನಮ್ಮ ನಾಡಿನೊಳಗೆ ನಾವು ಏನೇನು ಬೆಳಿತೀವಿ, ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಹೂವುಗಳಂಥ ಹೂವು, ಎಷ್ಟೋ ಹೂವುಗಳನ್ನು ಬೆಳಿತೀವಿ, ವಾಣಿಜ್ಯ ಬೆಳೆಗಳನ್ನು ಬೆಳಿತೀವಿ. ಅಂತಿಂತಹ ಸಸ್ಯ ಸಂಪತ್ತು ಕರ್ನಾಟಕದಲ್ಲಿ ಇದೆ ಅನ್ನುವಂಥದ್ದನ್ನು ಕವಿ ಆಂಡಯ್ಯ ಹೇಳ್ತಾನೆ. ಇದು ಕನ್ನಡ ನಾಡು ನುಡಿ ಅಂದ್ರೆ ಕನ್ನಡ ರಾಜ್ಯ ಮತ್ತು ಭಾಷೆ, ಅದರ ಜೊತೆಗೆ ಕನ್ನಡದ ಕವಿಗಳಾಗಿರ್ಬೋದು, ಇನ್ನೂ ಕನ್ನಡದ ಹಲವು ವಿಶೇಷತೆಗಳನ್ನು ಹೇಳ್ಕೊಡ್ತಕ್ಕಂಥ ಪದ್ಯ ಇದಾಗಿತ್ತು. ಇಲ್ಲಿವರೆಗೂ ಕೂಡ ಈ ಪದ್ಯವನ್ನು ವೀಕ್ಷಿಸಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಒಂದು ಚಾನಲ್ ಇದು ಕ್ಲಾಸ್ ರೂಮಿನ ಅನುಭವವನ್ನು ಕೊಡ್ತಕ್ಕಂಥ ಒಂದು ಚಾನಲ್ ಆಗಿದೆ. ದಯವಿಟ್ಟು ಎಲ್ಲರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಪ್ರೋತ್ಸಾಹ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಕ್ಲಾಸ್ಗಳನ್ನು ಮಾಡಲಿಕ್ಕೆ ನಮಗೆ ಹುಮ್ಮಸ್ಸನ್ನು ತುಂಬ್ರಿ ಅಂತ ಹೇಳ್ತಾ, ಈ Sd social academy ಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ, ಎಲ್ಲರಿಗೂ ಇದನ್ನು ಶೇರ್ ಮಾಡಿರಿ, ಎಲ್ಲರಿಗೂ ಇದರ ಒಂದು ಉಪಯೋಗ ಆಗಲಿ ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಒಂದು ಅವಧಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.